ಸಂಸ್ಕೃತ ಸಂಭಾಷಣಾ ಶಿಬಿರ ಗಂಗಾವತಿ ನಗರದಲ್ಲಿ ಶ್ರೀ ಹಾನಗಲ್ ಕುಮಾರೇಶ್ವರ ವೇದ ಮತ್ತು ಸಂಸ್ಕೃತ ಪಾಠಶಾಲೆ, ಶ್ರೀ ರಾಜರಾಜೇಶ್ವರಿ ಜಾನಪದ ಸಾಂಸ್ಕೃತಿಕ ಕಲಾಭಿವೃದ್ಧಿ ಸಂಘ, ಕನ್ನಡ ಜಾಗೃತಿ ಸಮಿತಿ ಸಹಯೋಗದಲ್ಲಿ ಹನ್ನೊಂದು ದಿನಗಳವರೆಗೆ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನ ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿ ಮಕ್ಕಳಿಗಾಗಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮ ನಿ ಪ್ರ ಕೊಟ್ಟೂರು ಮಹಾಸ್ವಾಮಿಗಳು ಕಲ್ಮಠ, ಶ್ರೀ ಮ ನಿ ಪ್ರ ಚನ್ನಮಲ್ಲ ಮಹಾಸ್ವಾಮಿಗಳು ಸುವರ್ಣಗಿರಿ ಮಠ, ಪರಮಪೂಜ್ಯ ಶ್ರೀ ಶರಣಬಸವ ದೇವರು ಬೃಹನ್ಮಠ ನೇತೃತ್ವದಲ್ಲಿ ಯಶಸ್ವಿಯಾಗಿ ಜರುಗಿತು. ತಿಪ್ಪೇರುದ್ರಸ್ವಾಮಿ ಮಾಜಿ ಕಾಡಾ ಅಧ್ಯಕ್ಷರು ಉದ್ಘಾಟನೆಯನ್ನ ಮಾಡಿದರು. ನಂತರ ಮಾತನಾಡಿದ ಅವರು, ದಕ್ಷಿಣ ಭಾರತದಲ್ಲಿ ಸಂಸ್ಕೃತ ಅಭ್ಯಾಸಗಳು ಕಡಿಮೆ ಇದ್ದು ಪ್ರತಿಯೊಬ್ಬರೂ ಈ ದೇಶದ ಸಮಗ್ರ ಇತಿಹಾಸವನ್ನು ತಿಳಿದುಕೊಳ್ಳಲು ದೇಶ ಸುತ್ತಬೇಕು ಅಥವಾ ಕೋಶ ಓದಬೇಕು. ಅಂದರೆ ಮಾತ್ರ ಇದರ ಸಮಗ್ರ ಮಾಹಿತಿ ತಿಳಿಯಲು ಸಾಧ್ಯವಾಗುತ್ತದೆ. ಸಂಸ್ಕೃತವನ್ನು ಎಲ್ಲರೂ ಕಲಿಯಬೇಕು. ಸಂಸ್ಕೃತ ದೇವಲಿಪಿ. ದೇಶದ ಸಮಗ್ರ ನೆಲ, ಜಲ, ಭಾಷೆ, ಉಪನಿಷತ್ತುಗಳು ಗೊತ್ತಾಗುತ್ತವೆ. ಮೆದುಳಿಗೆ ಜ್ಞಾನ ಬೇಕು. ಈ ಭಂಡಾರವನ್ನ ಯಾವ ಕಳ್ಳರು ಕದಿಯಲಾರರು ಮತ್ತು ಇದನ್ನು ಯಾರೂ ಭಾಗ ಕೇಳಲಾರರು. ಹಾಗಾಗಿ ಜ್ಞಾನ ಪ್ರತಿಯೊಬ್ಬರಿಗೂ ಅವಶ್ಯ. ಅದರಲ್ಲೂ ಸಂಸ್ಕೃತ ಅತ್ಯಂತ ಅವಶ್ಯಕವಾಗಿದೆ. ಇಂದಿನ ಮಕ್ಕಳು ಸಂಸ್ಕೃತ ಭಾಷೆಯನ್ನ ಸಮಗ್ರವಾಗಿ ಕಲಿಯಬೇಕು. ಸಂಸ್ಕೃತಕ್ಕೆ ಹೆಚ್ಚಿನ ಒತ್ತು ನೀಡಿ ದೇಶದ ಸಮಗ್ರ ಇತಿಹಾಸವನ್ನ ತಿಳಿದುಕೊಳ್ಳಲು ಅನುಕೂಲ ಮಾಡಿಕೊಡಬೇಕೆಂದು ಹೇಳಿದರು. ಶ್ರೀ ಪಂಪಾದೇವಿಯವರು ಮಕ್ಕಳಿಗೆ ಸಂಸ್ಕೃತ ಬಗ್ಗೆ ಸಮಗ್ರ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ಶ್ರೀ ರೇವಣಸಿದ್ದಯ್ಯ ತಾತನವರು, ಅರಳ್ಳಿಹಳ್ಳಿ ಮಠ, ಶ್ರೀ ಸಜ್ಜಲಶ್ರೀ ಪ್ರಸಾದ ನಿಲಯದ ಹಳೆಯ ವಿದ್ಯಾರ್ಥಿಗಳು, ಸಂಸ್ಥಾಪಕರಾದ ಎಸ್ ಬಿ ಹಿರೇಮಠ, ಸಂಸ್ಕೃತ ಉಪನ್ಯಾಸಕರಾದ ಮನೋಜ್ ಭಟ್, ವಿಜಯ್ ಕುಮಾರ್ ರಾಯ್ಕರ್, ಶಿಬಿರದ ಶಿಕ್ಷಕಿ ಪಂಪಾದೇವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.